ನವಬೃಂದಾವನ ಗಡ್ಡೆಯಲ್ಲಿ ಇಂದು ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಶ್ರೀ ಶ್ರೀ ಪಾದರಾಜ ಮಠ ಮತ್ತು ಶ್ರೀ ಬಾಳಗಾರು ಮಠಾಧೀಶರು ಪದ್ಮನಾಭ ತೀರ್ಥರ ಮಧ್ಯಾರಾಧನೆಯನ್ನ ಮಧ್ಯಾಹ್ನ 12ರೊಳಗೆ ಮುಗಿಸಿ ನಂತರ ಶ್ರೀ ಬಾಳಗಾರು ಮಠಾಧೀಶರು ಮತ್ತು ಶ್ರೀ ಶ್ರೀ ಪಾದರಾಜ ಮಠಾಧೀಶರು ನವಬೃಂದಾವನ ಗಡ್ಡೆಯಿಂದ ನಿರ್ಗಮಿಸಿದರು. ತದನಂತರ ಉತ್ತರಾದಿ ಮಠದ ಪ್ರತಿನಿಧಿಗಳಾದ ಶ್ರೀ ಶರತ್ ಚಂದ್ರ ಅವರು ಬಂದು ಶ್ರೀ ಉತ್ತರಾದಿ ಮಠದ ಶ್ರೀ ಸತ್ಯಾತ್ಮ ತೀರ್ಥರು ನವಬೃಂದಾವನ ಗಡ್ಡೆಗೆ ಆಗಮಿಸಿ ಅಲ್ಲಿ ಉಪಸ್ಥಿತರಿದ್ದ ಶ್ರೀ ರಾಘವೇಂದ್ರ ತೀರ್ಥ ಮಠದ ಶ್ರೀ ಸುಬುಧೇಂದ್ರ ಶ್ರೀ ಪಾದಂಗಳವರನ್ನು ಭೇಟಿಯಾಗಿ ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟಿನಲ್ಲಿ ರಾಜಿ ಸಾಧ್ಯತೆಗಳ ಬಗ್ಗೆ ಚರ್ಚಿಸಲು ಬಯಸಿರುವುದರಿಂದ ಉಭಯತ್ರರು ಶ್ರೀ ಪದ್ಮನಾಭ ತೀರ್ಥರ ಮೂಲ ಬೃಂದಾವನ ಸನ್ನಿಧಾನದಲ್ಲಿ ಭೇಟಿಯಾಗಿ ಮಧ್ಯಾರಾಧನೆ ಅಂಗವಾಗಿ ಮಂಗಳಾರತಿಯನ್ನ ನೆರವೇರಿಸಿದರು. ರಾಯರ ಮಠದ ಶ್ರೀಪಾದರು ಮುಂದಿನ ದಿನಗಳಲ್ಲಿ ಸೌಹಾರ್ದಯುತ ಪರಿಸರ ನಿರ್ಮಾಣವಾಗಲಿದೆ. ಅಲ್ಲಿಯವರೆಗೂ ಎಲ್ಲ ಭಕ್ತರು, ಶಿಷ್ಯರು ಮೀಡಿಯಾದಲ್ಲಿ ಶಾಂತ ರೀತಿಯಲ್ಲಿ ವರ್ತಿಸಿ ಪರಿಸ್ಥಿತಿ ಹದಗೆಡದಂತೆ ಸಹಕರಿಸಬೇಕೆಂದು ಎಲ್ಲ ಶಿಷ್ಯರಿಗೆ ಮತ್ತು ಭಕ್ತರಿಗೆ ಆದೇಶ ನೀಡಿದರು. ಇದೇ ಸಂದರ್ಭದಲ್ಲಿ ಶ್ರೀಮಠದ ಪಂಡಿತರುಗಳನ್ನ ಆಶೀರ್ವದಿಸಿದರು. ಕಾರ್ಯಕ್ರಮದಲ್ಲಿ ಉತ್ತರಾದಿ ಮಠದ ಶಿಷ್ಯರು, ಶ್ರೀ ರಾಘವೇಂದ್ರ ಮಠದ ಶಿಷ್ಯರು ಮತ್ತು ಎಲ್ಲಾ ಭಕ್ತಾದಿಗಳು ನೆರೆದಿದ್ದರು. ರಾಜ ಅಪ್ರಮೇಯಾಚಾರ್, ಶ್ರೀಪಾದಪುತ್ರರು ರಾಜ ವಾಧೀಂದ್ರ ಆಚಾರ್, ರಾಜ ಸುರೇಂದ್ರಾಚಾರ್, ರಾಜ ಸುಧೀಂದ್ರಾಚಾರ್, ರಾಜ ಗೌತಮ್ ಚಾರ್ ಉಪಸ್ಥಿತರಿದ್ದರು. ಅದೇ ರೀತಿ ಉತ್ತರಾದಿ ಮಠದ ಶಶಿಧರ್ ಆಚಾರ್, ಕಾರ್ತಿಕಾಚಾರ್, ರವೀಂದ್ರ ಶರತ್ಚಂದ್ರ ಅವರುಗಳು ಉಪಸ್ಥಿತರಿದ್ದರು. ಈ ಭೇಟಿ ಮುಂದಿನ ದಿನಗಳಲ್ಲಿ ಆಗಬಹುದಾದ ರಾಜಕೀಯ ಮುನ್ನಡಿಯಾಗಲಿದೆ ಎಂದು ಉತ್ತರಾದಿ ಶ್ರೀ ಪಾದಂಗಳವರು ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿದ್ದ ಶ್ರೀಯುತ ಗೋಪಾಲ್ ಹೊಸೂರ್ ಹಾಗೂ ಆನೆಗೊಂದಿ ಸಂಸ್ಥಾನದ ರಾಜವಂಶರಾದ ಶ್ರೀ ಕೃಷ್ಣದೇವರಾಯ ಡಣಾಪುರ್ ಶ್ರೀನಿವಾಸರಾವ್ ಉಪಸ್ಥಿತರಿದ್ದರು. ನಗರಸಭೆ ಸದಸ್ಯರಾದ ವಾಸುದೇವ ನವಲಿ, ಶ್ರೀನಿವಾಸ್ ಕಸಬಿ, ರಾಮಕೃಷ್ಣ ಜಾಗೀರ್ದಾರ್ ಉಪಸ್ಥಿತರಿದ್ದರು.